ಮಂತ್ರಾಲಯದಲ್ಲಿ ರಾಯರ ಆರಾಧನಾ ಮಹೋತ್ಸವ ನಡೀತಾ ಇದೆ. ಮುನ್ನೂರ ಐವತ್ಮೂರನೆಯ ಆರಾಧನಾ ಮಹೋತ್ಸವ ಇದು. ಇವತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾರಾಧನೆ ನಡೆಯತ್ತೆ. ಗುರು ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ವೃಂದಾವಸ್ಥರಾದ ದಿನದ ಮುನ್ನಾ ದಿನ ಪೂರ್ವಾರಾಧನೆ ನಡೆಯತ್ತೆ. ಹಾಗಾಗಿನೇ ಬೇರೆ ಬೇರೆ ಜಿಲ್ಲೆಗಳಿಂದ ಭಕ್ತರು ಇವತ್ತು ಮಂತ್ರಾಲಯಕ್ಕೆ ಬರ್ತಾರೆ. ಬೆಳಿಗ್ಗೆಯಿಂದಲೇ ಶ್ರೀಮಠದಲ್ಲಿ ವಿಜೃಂಭಣೆಯಿಂದ ಪೂಜೆಗಳು ನಡೀತಾ ಇದೆ. ಸುಪ್ರಭಾತ, ನಿರ್ಮಾಲ್ಯ ವಿಸರ್ಜನೆ, ರಾಯರ ಪಾದಪೂಜೆ, ರಾಯರ ಮೂಲ ಬೃಂದಾವನಕ್ಕೆ ಮಹಾಪಂಚಾಮೃತ ಅಭಿಷೇಕ, ಹಿಂದಿನ ಯತಿಗಳ ಬೃಂದಾವನಗಳಿಗೆ ಪೂಜೆ ಸಲ್ಲಿಕೆ ಎಲ್ಲವೂ ಕೂಡ ಈಗ ಆರಂಭ ಆಗಿದೆ. ಶ್ರೀಮಠದ ಪೀಠಾಧಿಪತಿ ಶ್ರೀ ಸುಬುಧೇಂದ್ರ ತೀರ್ಥರಿಂದ ಮೂಲ ರಾಮದೇವರ ಪೂಜೆ ಕೂಡ ಆಗಿದೆ. ಅಲಂಕಾರ ಸಮರ್ಪಣೆಯಾಗಿದೆ. ಹಸ್ತೋದಕ, ಮಹಾಮಂಗಳಾರತಿ ಇದನ್ನ ನೋಡೋದಿಕ್ಕೆ, ಕಣ್ತುಂಬಿಸಿಕೊಳ್ಳೋದಿಕ್ಕೆ ಅಂತಲೇ ದೇಶ ವಿದೇಶದಿಂದ ಭಕ್ತರು ಮಂತ್ರಾಲಯಕ್ಕೆ ಆಗಮಿಸ್ತಾರೆ. ಇವತ್ತು ಪೂರ್ವಾರಾಧನೆ ಇರುತ್ತೆ, ನಾಳೆ ಮಧ್ಯಾರಾಧನೆ ಆದರೆ ನಾಡಿದ್ದು ಉತ್ತರಾರಾಧನೆ. ಸೊ ಆರಾಧನಾ ಮಹೋತ್ಸವದ ಸಂಭ್ರಮ ಈಗ ಮಂತ್ರಾಲಯದಲ್ಲಿ ಮನೆ ಮಾಡಿದೆ. ಹಾಗಾಗಿ ಭಕ್ತರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ನಿನ್ನೆ ತಡರಾತ್ರಿ ಭಾರಿ ಮಳೆಯಾಗಿದೆ ಅನ್ನೋದು ವರದಿಯಾಗಿದೆ. ಹಾಗಾಗಿ ಭಕ್ತರು ಸ್ವಲ್ಪ ಆ ಕಷ್ಟಪಟ್ಟಿದ್ದಾರೆ ಮಳೆಯಿಂದಾಗಿ. ಮಳೆ ನಡುವೆಯೂ ಕೂಡ ತುಂಗಭದ್ರೆಯಲ್ಲಿ ಭಕ್ತ ಸಮೂಹ ಮಿಂದೇಳ್ತಾ ಇದೆ. ಶ್ರೀಮಠ ಪ್ರಾಂಗಣದಲ್ಲಿ ಬೆಳಿಗ್ಗೆಯಿಂದಲೇ ಭಕ್ತರು ಸೇವೆಯನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಉರುಳು ಸೇವೆ ಆಗಿರ್ಬೋದು, ಹೆಜ್ಜೆ ಸೇವೆ ಸೇರಿದ ಹಾಗೆ ನಾನಾ ಸೇವೆಯಲ್ಲಿ ಭಕ್ತರು ತೊಡಗಿಕೊಂಡಿದ್ದಾರೆ. ಆ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ರಾಯರ ಆರಾಧನಾ ಮಹೋತ್ಸವ ಪೂಜೆ ಪುನಸ್ಕಾರಗಳು ಒಂದು ಕಡೆ ನಡೀತಾ ಇದ್ರೆ ಮತ್ತೊಂದು ಕಡೆ ಭಕ್ತರಿಂದ ಸೇವೆ ಸಮರ್ಪಣೆ ಆಗ್ತಾ ಇದೆ ರಾಯರಿಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.